Welcome to my channel. ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಲಕ್ಷ್ಮೀ ಬಾರಮ್ಮ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ವೈಷ್ಣವ್ ಅವರು ತುಂಬಾ ಕೋಪ ಮಾಡ್ಕೊಂಡು ಜಗತ್ತಲ್ಲಿ ತುಂಬಾ ಕೆಟ್ಟ ಮಕ್ಳಿರ್ತಾರೆ ಅಂತ ಕೇಳಿದ್ದೆ, ಆದ್ರೆ ಯಾವತ್ತೂ ಕೆಟ್ಟ ತಾಯಿ ಎಲ್ಲಿ ಹುಡ್ಕೋದ್ರು ಸಿಗಲ್ಲ ಅಂತ ಹೇಳಿದ್ರು. ನೀನ್ ಯಾಕಮ್ಮ ನನ್ ಜೀವನದಲ್ಲಿ ಮಾತ್ರ ನೀನೊಬ್ಳು ಕೆಟ್ಟ ತಾಯಿ ಆಗಿದ್ಯಾ ಅಂತ ಹೇಳಿ ವೈಷ್ಣವ್ ಅವರು ಕಾವೇರಿನ ಕೇಳ್ತಾರೆ. ಆಗ ಕಾವೇರಿ ಅವ್ರಿಗೆ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಶಾಕ್ ಅಲ್ಲಿ ಏನು ಮಾತಾಡ್ದೆ ವೈಷ್ಣವ್ ಮುಖ ನೋಡ್ಕೊಂಡೆ ನಿಂತಿರ್ತಾರೆ. ನೀನು ಎಂಗೇಜ್ಮೆಂಟ್ ಅಂತ ತುಂಬಾ ಉತ್ಸಾಹದಿಂದ ಓಡಾಡ್ತಿದ್ಯಲ್ಲಮ್ಮ, ಅದೇನು ಅಂತ ನಿಂಗ್ ಗೊತ್ತಾ? ನಾನು ನನ್ ಫ್ರೆಂಡ್ ಸಾಗರಿ ಸೇರ್ಕೊಂಡು ಮಾಡಿರೋ ಪ್ಲಾನ್ ಅದು. ನಿನ್ ಬಂಡವಾಳ ಎಲ್ಲ ಬಯಲ್ ಮಾಡ್ಬೇಕು ಅಂತಾನೆ ನಾನು ಸಾಗರಿ ಸೇರ್ಕೊಂಡು ಮಾಡಿರೋ ಪ್ಲಾನ್ ಅದು ಅಂತ ಇಲ್ಲಿ ವೈಷ್ಣವ್ ಹೇಳ್ತಿದ್ದಂಗೆ ಆ ಕಡೆ ಲಕ್ಷ್ಮಿ ಅವ್ರಿಗಂತೂ ತುಂಬಾನೇ ಖುಷಿ ಆಗ್ಬಿಡತ್ತೆ. ಹಾಗಾದ್ರೆ ವೈಷ್ಣವ್ ಅಂತ ಇಲ್ಲಿ ಕಾವೇರಿ ಅವರು ವೈಷ್ಣವ್ ಜೊತೆ ಹೇಳ್ಬೇಕಾದ್ರೆ ಇಲ್ಲಿ ವೈಷ್ಣವ್ ಅವರೇ ಹೇಳ್ತಾರೆ, ಅಮ್ಮ ಅವತ್ತು ನೀವು ಸುಬ್ಬಿ ಜೊತೆ ಮಾತಾಡ್ತಿರೋ ಸತ್ಯನ ನಾನು ಅಲ್ಲೇ ನಿಂತ್ಕೊಂಡು ಎಲ್ಲ ಸತ್ಯನು ಕೇಳಿಸ್ಕೊಂಡಿದ್ದೀನಿ ಅಮ್ಮ ಅಂತ ಇಲ್ಲಿ ವೈಷ್ಣವ್ ಅವ್ರು ಹೇಳ್ತಿರ್ಬೇಕಾದ್ರೆ ಆ ಕಡೆ ಕಾವೇರಿ ಅವ್ರಿಗೆ ಗೊತ್ತಾಗುತ್ತೆ, ಹಾಗಾದ್ರೆ ಈ ವಿಡಿಯೋ ಮಾಡಿರೋದು ಆ ಸುಬ್ಬಿನೇ ಅಂತ. ಇಲ್ಲಿ ಕಾವೇರಿ ಅವರು ಅವತ್ತು ಸುಬ್ಬಿ ಕೇಸರಿ ಹಾಲ್ ತಂದ್ಕೊಟ್ಟಿದ್ದೀನಿ, ನಿಮ್ಗೆ ಸ್ನಾಕ್ಸ್ ತಂದ್ಕೊಟ್ಟಿದೀನಿ ಅಂತ ಹೇಳಿ ಏನೋ ಪೌಡರ್ ಮಿಕ್ಸ್ ಮಾಡಿ ಅವಳೇ ವಿಡಿಯೋ ಮಾಡಿರೋದ್ನ ಇಲ್ಲಿ ಕಾವೇರಿ ಅವರು ಫ್ಲಾಶ್ ಬ್ಯಾಕ್ ನ ನೆನ್ಪಿಸ್ಕೊತಿರ್ತಾರೆ. ಆಗಿದ್ದು ಈ ಸುಬ್ಬಿ ಇಂದಾನೆ ಅಂತ ಇಲ್ಲಿ ಕಾವೇರಿ ಅವರು ಸುಬ್ಬಿ ಮೇಲೆ ಕೋಪ ಮಾಡ್ಕೋತಿರ್ತಾರೆ. ಆಗ ಇಲ್ಲಿ ವೈಷ್ಣವ್ ಅವರು ಹೇಳ್ತಾರೆ, ಎಲ್ಲ ನಿಮ್ ಬಾಯಿಂದಾನೆ ಹೊರ್ಗಡೆ ಬರ್ಲಿ ಅಂತ ನಾನು ಕಾಯ್ತಿದ್ದೆ ಅಮ್ಮ. ಅವತ್ತು ಬೊಂಬೆ ಆಡ್ಸೋನು ಹೇಳಿದ್ ಮಾತ್ನ ನಾನು ಚೆನ್ನಾಗಿ ನೆನ್ಪಲ್ಲಿಟ್ಕೊಂಡು ನಿಮ್ ದಾರಿ ನಿಂದೇನೆ ನಾನು ಬರ್ತಿದ್ದೆ, ಆದ್ರೆ ನಿಮ್ಗೆ ನಾನು ನಿಮ್ಮನ್ನ ಎಲ್ಲಾ ಕಡೆ ನೋಡ್ಕೋತಿದ್ದೆ ಅಂತ ನಿಮ್ಗೆ ಗೊತ್ತಿರ್ಲಿಲ್ಲ. ನೀವು ಯಾವಾಗ್ಲೂ ಲಕ್ಷ್ಮಿ ಬಗ್ಗೆ ಹಾಗೆ ಹೀಗೆ ಅಂತ ಬರೀ ಸುಳ್ಳೆ ಹೇಳ್ತಿದ್ರಿ, ಅವಳ ಬಗ್ಗೆ ಒಳ್ಳೇದಕ್ಕಿಂತ ಜಾಸ್ತಿ ಕೆಟ್ಟದೇ ಮಾತಾಡ್ತಿದ್ರಿ. ಆದ್ರೆ ಲಕ್ಷ್ಮಿ ಅವರು ಒಂದು ದಿನಾನು ನಿಮ್ ಬಗ್ಗೆ ಕೆಟ್ಟದಾಗಿ ಮಾತಾಡಿಲ್ಲ ಅಮ್ಮ. ಆದ್ರೆ ನೀವು ಯಾವಾಗ್ಲೂ ನಾನು ಹಾಗೂ ಲಕ್ಷ್ಮಿ ಅವರು ದೂರ ಆಗದನೆ ನೋಡ್ತಾ ಇದ್ರಿ. ಯಾಕಮ್ಮ ಈ ತರ ಮಾಡಿದ್ರಿ? ನಿಮ್ ಮೇಲೆ ನಾನು ನಂಬಿಕೆ ಇಟ್ಟಿದ್ದೆ, ನನ್ ತಪ್ಪಾಯ್ತಾ ಅಂತ ಇಲ್ಲಿ ವೈಷ್ಣವ್ ಹೇಳ್ತಿರ್ತಾರೆ. ಆ ಕಡೆ ಹಾಗಲ್ಲ ಪುಟ್ಟ, ನಾನ್ ಏನೇ ಮಾಡಿದ್ರು ಎಲ್ಲ ನಿನ್ ಒಳ್ಳೇದಕ್ಕೋಸ್ಕರ ಮಾಡ್ತಿದ್ದೆ ಕಣೋ ಅಂತ ಇಲ್ಲಿ ಕಾವೇರಿ ಅವರು ಹೇಳ್ತಿರ್ಬೇಕಾದ್ರೆ, ಸಾಕು ನಿಲ್ಸಮ್ಮ ನಿಮ್ ನಾಟಕನ, ನಿಮ್ಮಿಂದಾಗಿ ಈಗ ಕೀರ್ತಿ ಜೀವನ ಹಾಳಾಗಿದೆ, ಹಾಗೆ ಲಕ್ಷ್ಮಿ ಜೀವನನೂ ಹಾಳಾಯ್ತು, ನನ್ ಜೀವನ ಕೂಡ ಹಾಳಾಗಿದೆ ನಿಮ್ಮಿಂದ. ಇದ್ರಿಂದ ನಿಮ್ಗೇನಮ್ಮ ಲಾಭ ಆಯ್ತು ಈಗ ಅಂತ ಇಲ್ಲಿ ವೈಷ್ಣವ್ ಅವರು ಕಾವೇರಿ ಅವ್ರನ್ನ ಪ್ರಶ್ನೆ ಮಾಡ್ತಾನೆ ಇರ್ತಾರೆ. ನೋಡಮ್ಮ, ಈಗ ತಪ್ಪು ಆಗೋಗಿದೆ, ನಿಮ್ಗೆ ಕೊನೆಯದಾಗಿ ಒಂದು ನಾನು ಅವಕಾಶನ ಕೊಡ್ತೀನಿ, ಈಗ್ಲೂ ನೀವು ಲಕ್ಷ್ಮಿ ಹಾಗೂ ಕೀರ್ತಿ ಹತ್ರ ಹೋಗಿ ಸಾರಿ ಕೇಳಿ ಅಂತ ಇಲ್ಲಿ ವೈಷ್ಣವ್ ಹೇಳ್ತಾರೆ. ಆಗ ಕಾವೇರಿ ಅವ್ರಿಗೆ ವೈಷ್ಣವ್ ಮಾತ್ ಕೇಳಿ ತುಂಬಾ ಕೋಪ ಬಂದ್ಬಿಡುತ್ತೆ. ನಾನ್ ಯಾವ್ದೇ ಕಾರಣಕ್ಕೂ ಆ ಲಕ್ಷ್ಮಿ ಹತ್ರ ಅಂತೂ ಸಾರಿ ಕೇಳಲ್ಲ, ಅವಳ ಮುಂದೆ ನಾನು ತಲೆ ತಗ್ಸಿ ನಿಲ್ಲೋದಿಲ್ಲ ಅಂತ ಇಲ್ಲಿ ಕಾವೇರಿ ಹೇಳ್ತಾರೆ. ಹಾಗಾದ್ರೆ ನಾನು ಯಾವತ್ತು ನಿಮ್ಮನ್ನ ಕ್ಷಮಿಸೋದಿಲ್ಲ ಅಂತ ಇಲ್ಲಿ ವೈಷ್ಣವ್ ಹೇಳ್ತಾರೆ.
ಅವಾಗ ಇಲ್ಲಿ ಕಾವೇರಿ ಅವರು ತುಂಬಾ ಕೋಪ ಮಾಡ್ಕೊಂಡು ತುಂಬಾ ದೂರ ಹೋಗ್ತಿರ್ತಾರೆ. ಏನೋ ಬೆಟ್ಟದಿಂದ ಬಿದ್ದು ಹೋಗೋ ತರ ಹೋಗ್ತಿರ್ತಾರೆ. ಇವಳು ಕಾವೇರಿ ಕಂಡ್ರು ಯಾರ್ ಮುಂಗೆ ಮುಂದೆನೂ ತಲೆ ಬಗ್ಸಿ ನಿಂತವಳಲ್ಲ. ಆಗ ವೈಷ್ಣವ್ಗೆ ಇಲ್ಲಿ ಕಾವೇರಿ ಅವರು ಹಿಂದೆ ಹೋಗ್ತಿರೋದ್ ನೋಡಿ ತುಂಬಾನೇ ಟೆನ್ಷನ್ ಆಗ್ತಿರುತ್ತೆ. ಅಮ್ಮ ಹಿಂದೆ ಹೋಗ್ಬೇಡಮ್ಮ, ಅಲ್ಲಿ ಪ್ರ ಪ್ರಪಾತ ಇದೆ ಅಂತ ಇಲ್ಲಿ ವೈಷ್ಣವ್ ಹೇಳ್ತಾನೆ ಇರ್ತಾರೆ. ಹಾಗೆ ಆ ಕಡೆ ಕೀರ್ತಿ ಹಾಗೂ ಲಕ್ಷ್ಮಿ ಹೋಗ್ಬೇಡಿ ಕಾವೇರಿ ಆಂಟಿ ಅಂತ ಅಲ್ಲಿ ಕೀರ್ತಿ ಹೇಳ್ತಿರ್ತಾರೆ. ಈ ಕಡೆ ಲಕ್ಷ್ಮಿ ಅವರು ಹೋಗ್ಬೇಡಿ ಅತ್ತೆ, ಹಿಂದೆ ಪ್ರಪಾತ ಇದೆ ಅಂತ ಅವ್ರಿಗೆ ಎಚ್ಚರಿಕೆ ಕೊಡ್ತಾನೆ ಇರ್ತಾರೆ. ಇಲ್ಲಿ ಕಾವೇರಿ ಅವ್ರಿಗೆ ಹಿಂದೆ ಪ್ರಪಾತ ಇರೋದ್ನ ಅವ್ರು ನೋಡ್ದೆ ಹಾಗೆ ಇಲ್ಲಿ ವೈಷ್ಣವ್ಗೆ ಎದುರ್ಸಕ್ಕೋಸ್ಕರ ಹಾಗೆ ಹಿಂದೆ ಹೋಗಿ ಬಿದ್ದು ಬಿದ್ದು ಕೆಳಗಡೆ ಬಿದ್ದೆ ಹೋಗ್ತಾರೆ. ಇಲ್ಲಿ ವೈಷ್ಣವ್ ಅವರು ಅಮ್ಮ ಅಂತ ಜೋರಾಗಿ ಕಿರ್ಚ್ತಾರೆ. ಹಾಗೆ ಮನೆಯವ್ರಿಗೆಲ್ಲ ಈ ತರ ಕಾವೇರಿ ಅವರು ಕೆಳಗಡೆ ಬಿದ್ದಿರೋದ್ ನೋಡಿ ತುಂಬಾ ಶಾಕ್ ಆಗುತ್ತೆ. ಇಲ್ಲಿ ಮನೆಯವರು ಹಾಗೂ ವೈಷ್ಣವ್ ಅವರು ಕೆಳಗಡೆ ಪ್ರಪಾತದ ಹತ್ರ ಕೆಳಗಡೆ ನೋಡ್ಬೇಕಾದ್ರೆ ಅಲ್ಲಿ ಕಾವೇರಿ ಅವರು ಬಿದ್ದೋಗಿರ್ತಾರೆ. ಹೀಗೆ ಈ ಸಂಚಿಕೆಯಲ್ಲಿ ಕಾವೇರಿ ಅವರ ಅಂತ್ಯ ಆಗಿರುತ್ತೆ. ಇಲ್ಲಿಗೆ ನಾಳೆಯ ಸಂಚಿಕೆ ಮುಕ್ತಾಯವಾಗಿದೆ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ.